ಇವಾಗ ಮಧುಮೇಹದಿಂದ ಆರ್ಥ್ರೈಟಿಸ್ ಹೇಗೆ ಬರುತ್ತೆ, ಅದರಿಂದ ನಮಗೆ ಹೇಗೆ ಪರಿಣಾಮ ಬೀಳುತ್ತೆ, ಯಾವ ಥರ ನೋವು ಬರುತ್ತೆ, ಅದನ್ನು ಹೇಗೆ ಟ್ರೀಟ್ ಮಾಡ್ಬೋದು, ಅದನ್ನು ಮಾತಾಡೋಣ. ಸೊ ಇವಾಗ ಮಧುಮೇಹ ಬಂದ್ಬಿಟ್ಟಿದೆ. ಸೊ ಮಧುಮೇಹ ನಮಗೆ ಗೊತ್ತಿರೋ ಪ್ರಕಾರ ಇವಾಗ ಕಫಕರ, ಅದು ಇವಾಗ ಕಫ ಪ್ರಕೃತಿಯಿಂದ ಆಗಿರೋದು ಮೇನ್ಲಿ. ಸೊ ಇವಾಗ ಇದು ಶುಗರ್ ಬಂದಾಗ ನಮಗೆ ದೇಹದಲ್ಲಿ ಕಫ ಜಾಸ್ತಿ ಆದಾಗ ಅದರಿಂದ ನಮಗೆ ಒಬೆಸಿಟಿ ಬರುತ್ತೆ ಅಂತ ಕೂಡ ನಾವು ಮಾತಾಡಿದ್ವಿ. ಸೊ ಯಾವಾಗ ನಮ್ಮ ದೇಹ ಈ ಥರ ಕಫ ಪ್ರಕೃತಿಯಲ್ಲಿ ಇದ್ದಾಗ, ತೂಕ ಜಾಸ್ತಿ ಆದಾಗ, ಒಬೆಸಿಟಿಯಲ್ಲಿ ನಮ್ಮ ಬಾಡಿ ಇದ್ದಾಗ ಪ್ರೆಸೆಂಟ್ಲಿ, ಸೊ ಅವಾಗ ಆರ್ಥ್ರೈಟಿಸ್ ಹೇಗೆ ಬರುತ್ತೆ ಅಂದರೆ, ಇವಾಗ ಆಬ್ವಿಯಸ್ಲಿ ಬಾಡಿ ಮಾಸ್ ಇಂಡೆಕ್ಸ್ ಪ್ರಕಾರ ನಮ್ಮದು ದೇಹದ ತೂಕ ಜಾಸ್ತಿ ಇದೆ, ನಮ್ಮ ಹೈಟು ಮತ್ತು ಏಜು ವೇಟು ಯಾವುದು ಮ್ಯಾಚ್ ಆಗ್ತಾ ಇಲ್ಲ, ತೂಕ ಜಾಸ್ತಿ ಆಗಿಬಿಟ್ಟಿದೆ. ಅವಾಗ ಏನಾಗ್ತಾ ಇದೆ, ಏಜ್ ರಿಲೇಟೆಡ್ ಡಿಜೆನರೇಟಿವ್ ಚೇಂಜಸ್ ಅಂತೀವಿ. ಸೊ ಆ ಚೇಂಜಸ್ ಆಗಬೇಕಾದ್ರೆ ಎರಡು ಮಂಡಿ ಮಧ್ಯ, ಈ ಎರಡು ಮಂಡಿ ಮಧ್ಯೆ ಈ ಥರ ಡಿಫ್ರೆನ್ಸ್ ಏನಿದ್ದಾಗ ಮಧ್ಯದಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತೀವಿ, ಅದು ಲುಬ್ರಿಕೇಶನ್. ಇವಾಗ ಮೂಮೆಂಟ್ ಏನು ಮಾಡ್ತಾ ಇರ್ತೀವಲ್ವ, ಜಾಯಿಂಟ್ ಮೂಮೆಂಟ್ ವಾಕ್ ಮಾಡಬೇಕಾದ್ರೆ, ಸೊ ಅದು ನಮ್ಮದು ಮಂಡೆಯಲ್ಲಾಗಲಿ ಎಲ್ಬೋ ಅಲ್ಲಾಗಲಿ ಎಲ್ಲ ಜಾಯಿಂಟ್ಸಲ್ಲಿ ಆ ಸೈನೋವಿಯಲ್ ಫ್ಲೂಯಿಡನ್ನು ನಾವು ಕಾಣಬಹುದು. ಸೊ ಯಾವಾಗ ಅದು ಡಿಜೆನರೇಟಿವ್ ಚೇಂಜಸ್ ಆಗ್ತಾ ಇರುತ್ತೆ ಫ್ರಮ್ ಅದು ಒಂದು ಏಜ್ ಗ್ರೂಪಿಂದ ಇನ್ನೊಂದು ಏಜ್ ಗ್ರೂಪಲ್ಲಿ ನಾವು ಹೋಗಬೇಕಾದ್ರೆ, ಆ ಸೈನೋವಿಯಲ್ ಫ್ಲೂಯಿಡ್ ಚೇಂಜ್ ಆದಾಗ ಮಧ್ಯದಲ್ಲಿ ಈ ಗ್ಯಾಪ್ ಇರಬೇಕಾಗಿರೋದು ಈ ಥರ ಕೆಳಗಡೆ ಬಂದ್ಬಿಡುತ್ತೆ. ಸೊ ಯಾವಾಗ ಎರಡು ಬೋನ್ ಮಧ್ಯ ಏನು ನರ್ವ್ ಇರುತ್ತೆ, ಆ ನರದ ಮೇಲೆ ಕಂಪ್ರೆಷನ್ ಬೀಳುತ್ತೆ, ತೂಕ ಬಿದ್ದುಬಿಟ್ಟು ಭಾರ ಬಿದ್ದುಬಿಟ್ಟು ಇವಾಗ ನಮಗೆ ಆ ಆ ನರದ ಮೇಲೆ ನೋವು ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಯಾಕಂದರೆ ಸೈನೋವಿಯಲ್ ಫ್ಲೂಯಿಡ್ ಏನು ಇತ್ತು ಮಧ್ಯದಲ್ಲಿ ಲುಬ್ರಿಕೇಶನ್, ನ್ಯಾಚುರಲ್ ಲುಬ್ರಿಕೇಶನ್ ಮೂಮೆಂಟ್ ಮಾಡಲಿಕ್ಕೆ, ಅದು ಇವಾಗ ತುಂಬ ಕಡಿಮೆ ಆಗಿದೆ. ಅಥವಾ ತುಂಬ ಇವಾಗ ಅಂತಾರಲ್ವ, ತುಂಬ ತುಂಬ ಮಂಡೆ ಸವ್ದು ಹೋಗಿದೆ ಅಂತಾರಲ್ವ, ಅದು ಅನ್ನೋ ಕಾರಣ ಇದೆ. So synovial fluid natural lubrication ಏನಂತೀವಿ, ಎಣ್ಣೆ ಅಂಶ ಏನಂತೀವಿ, ಅದು ಇವಾಗ ಇಲ್ಲ. ಸೊ ಅದಕ್ಕೆ ಇವಾಗ ಸವ್ದು ಹೋಗಿದೆ ಅಂತ ಆ ಕಾರಣ ಒಂದು ಬರುತ್ತೆ. ಸೊ ಅದರಿಂದ ಇವಾಗ ನಮಗೆ ಆರ್ಥ್ರೈಟಿಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಲ್ಲಿ ಟೈಪ್ಸ್ ಇರುತ್ತೆ, ಆಸ್ಟ್ರಿಯೋ ಆರ್ಥ್ರೈಟಿಸ್, ಆಸ್ಟಿಯೋಪೊರೋಸಿಸ್ ಅಂತ ಎರಡು type. So mainly osteo arthritis ಬಗ್ಗೆ ನಾವು ಮಾತಾಡೋಣ. ಸೊ ಯಾವಾಗ ಈ ಥರ ಪೇನ್ ಬರುತ್ತೆ, ಸೈನೋವಿಯಲ್ ಫ್ಲೂಯಿಡ್ ಕಡಿಮೆ ಆಗುತ್ತೆ, ಆವಾಗ ತುಂಬ ನಿಮಗೆ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮಂಡೆ ಮಧ್ಯ. ಕುತ್ಕೋಬೇಕಾದ್ರೆ, ನಿಲ್ಲಬೇಕಾದ್ರೆ, ಕ ಫಾಸ್ಟ್ ನೀವು ತುಂಬ ಬೇಗ ಬೇಗ ಮೂಮೆಂಟ್ಸ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಯಾವಾಗಲೂ ನಾವೇನು ಅಡ್ವೈಸ್ ಮಾಡ್ತೀವಿ, ಆ ಥರ ಕಂಡೀಷನಲ್ಲಿ ಕಾಲನ್ನು ಯಾವತ್ತೂ ನೀವು ಮೇಲ್ಗಡೆ ಇಟ್ಕೊಂಡು ಕುತ್ಕೋಬೇಕು, ಈ ಥರ ಕೆಳಗಡೆ ಇಟ್ಕೊಂಡು ಕುತ್ಕೋಬಾರ್ದು. ಯಾಕಂದರೆ ಗ್ರಾವಿಟೇಷ್ನಲ್ ಫೋರ್ಸ್ ಏನಿರುತ್ತೆ ಅದರಿಂದ ತುಂಬ ಕೆಳಗಡೆ ಎಳೆತ ಬಂದಂಗೆ ಬರುತ್ತೆ. ಸೊ ಯಾವಾಗ ನೀವು ಅದನ್ನು ಕಾಲನ್ನು ನೀವು ನಿಮ್ಮ ನೀ ಲೆವೆಲಲ್ಲಿ ಇಟ್ಕೊತೀರಾ, ನಿಮ್ಮದು ಕಾಲು ಮೇಲೆ ಇಟ್ಕೊಂಡು ಕೂತ್ಕೊತೀರಾ, ಆವಾಗ ಸರ್ಕ್ಯುಲೇಷನ್ನು ಒಂದೇ ಜಾಗದಲ್ಲಿ ಆಗೋ ಬದಲು ಎಲ್ಲ ಕಡೆ ಆಗ್ತಾ ಇರತ್ತೆ. ಹಾಗೆ ನೀವು ಫಿಂಗರ್ಸ್ ಏನಿರುತ್ತೆ ಅಲ್ಲ, ಇದು ಬೆರಳುಗಳು, ಕಾಲಿನ ಬೆರಳುಗಳು ಅವೆಲ್ಲ ಮೂವ್ ಮಾಡ್ತಾನೆ ಇರಬೇಕು. ಯಾಕಂದರೆ ಆಲ್ರೆಡಿ ನಿಮಗೆ ಲುಬ್ರಿಕೇಶನ್ ಇಲ್ಲ, ತೂಕ ಜಾಸ್ತಿ ಆಗಿಬಿಟ್ಟು ಗ್ರಾವಿಟೇಷ್ನಲ್ ಫೋರ್ಸ್ ಯಾವ ಕಡೆ ಇರುತ್ತೆ ಆ ಕಡೆ ಎಳ್ತಾ ಬಂದುಬಿಟ್ಟು ನೋವು ಬರ್ತಾ ಇರುತ್ತೆ. ಸೊ ಸರ್ಕ್ಯುಲೇಷನ್ ಆಗಬೇಕು ಚೆನ್ನಾಗಿ ಅಂದರೆ ನೀವು ಮೂವ್ಮೆಂಟ್ ಮಾಡ್ತಾ ಇರಬೇಕು. ಸೊ ಯೂಶ್ವಲಿ ಈ ಥರ ಎಲ್ಲ ಕಂಡೀಷನ್ಸ್ ಬಂದಾಗ ಆಪ್ರೇಷನ್ ಮಾಡಿಸ್ಕೋಬೇಕು ನೀವು, ಆವಾಗಲೇ ಸರಿ ಹೋಗುತ್ತೆ, ಕ್ಯಾಪ್ ಚೇಂಜ್ ಮಾಡಿಸ್ಕೋಬೇಕು ನೀವು, ಆವಾಗಲೇ ಸರಿ ಹೋಗುತ್ತೆ ಅಂತಾರೆ. ಬಟ್ ನಾನು ಒಂದು ಎರಡು ಇಂಪಾರ್ಟೆಂಟ್ ಥಿಂಗ್ಸನ್ನು ಹೇಳ್ಕೊಡ್ತೀನಿ. ಫಸ್ಟು, ನೀವು ದಿನನಿತ್ಯ ಬೆಳಗ್ಗೆ ಎದ್ಬಿಟ್ಟು ಖಾಲಿ ಹೊಟ್ಟೆಯಿಂದ ಒಂದು ಈ ರೆಜಿಮೆನ್ ಅಂತೀವಿ, ಇದನ್ನು ಒಂದು ಉಪಾಯ ಮಾಡಿಬಿಟ್ರೆ ನಿಮಗೆ ಅದು ವಾತ ಏನು ತುಂಬ ಇಂಪಾರ್ಟೆಂಟ್ ಆಗಿ ಬರುತ್ತೆ ಆರ್ಥ್ರೈಟಿಸಲ್ಲಿ, ಆ ಆ ವಾತ ಪ್ರಕೋಪ ಆಗಿರೋದ್ರಿಂದ ಇದೇನು ನೋವು ಕಂಡು ಬರುತ್ತೆ ಅದು ತುಂಬ ಕಡಿಮೆ ಆಗಿಬಿಡತ್ತೆ. ಏನು ಅಂದರೆ, ಒಂದು ಒಂದು ಗ್ಲಾಸಷ್ಟು ನೀವು ನೀರನ್ನು ತಗೊಳ್ಬೇಕು, ಅದರಲ್ಲಿ ಜೀರಿಗೆ ಮತ್ತು ಕೊತ್ತಂಬರಿ ಕಾಳು ಹಾಕಬೇಕು. ಬೇರೆ ಏನೂ ಹಾಕಲಿಲ್ಲ, ಜೀರಿಗೆನೂ ಇಲ್ಲ, ನೀವು ಹಾಕೋದು ಮರ್ತ್ಬಿಟ್ಟಿದ್ದೀರಾ ಅಂದ್ರೂ ಪರವಾಗಿಲ್ಲ, ಜಸ್ಟ್ ಕೊತ್ತಂಬರಿ ಕಾಳು ಹಾಕಿಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಅದನ್ನು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಅದನ್ನು ನೀವು ಸ್ಟ್ರೈನ್ ಮಾಡಿಬಿಟ್ಟು ಕುಡಿದ್ರೆ ಸಾಕು. ಅದರಿಂದ ಏನಾಗುತ್ತೆ ಅಂದರೆ ವಾತ ಜಾಸ್ತಿ ಆಗಿರೋದ್ರನ್ನ ಕಡಿಮೆ ಮಾಡುತ್ತೆ. ಸೊ ಯಾವಾಗ ನೀವು ದಿನನಿತ್ಯ ಈ ಪ್ರಾಕ್ಟೀಸ್ ಮಾಡ್ತಾ ಇರ್ತೀರ, ವಾತ ಕಡಿಮೆ ಆದಾಗ ನೀವು ನೋಡ್ ಬರ್ ನೋಡ್ತೀರಾ, ನೀವು ಅಬ್ಸರ್ವ್ ಮಾಡಿ, ಆವಾಗ ಇದು ತನ್ನಿಂದ ತಾನೇ ಇದು ಪ್ರ ವಾತ ಪ್ರಕೋಪ ಆಗಿರೋದ್ರಿಂದ ನಿಮ್ಗೆ ಅಕಸ್ಮಾತ್ ನೋವು ಬರ್ತಾ ಇತ್ತು ಅಂದರೆ ನಿಧಾನ ಅದು ಕಡಿಮೆ ಆಗೇ ಆಗುತ್ತೆ. ಇನ್ನೊಂದು ಏನಂದರೆ, ತುಂಬ ಸೀವಿಯರ್ ಆಗಿಬಿಟ್ಟೆ, ತುಂಬ ಇವಾಗ ಪೇನ್ ಇದೆ ನಿಮಗೆ ಅಂದರೆ ನೀವು ಮೆಡಿಸಿನ್ಸ್ ನೀವು ಓರಲಿ ತಗೊಳ್ತಾ ಇದ್ದೀರಾ, ಬಟ್ ಜಾನು ಬಸ್ತಿ ಅಂತ ಒಂದು ಥೆರಪಿ ಬರುತ್ತೆ. ಅದರಲ್ಲಿ ನಾವು ಇವಾಗ ಇವಾಗ ಸಬ್ಸ್ಟಿಟ್ಯೂಟ್ ಅಲ್ಲಿ ನಿಮಗೆ ಸೈನೋವಿಯಲ್ ಫ್ಲೂಯಿಡ್ ಏನಿದೆ, ನ್ಯಾಚುರಲ್ ಇರೋ ಸೈನೋವಿಯಲ್ ಫ್ಲೂಯಿಡ್ ಅದು ಏನು ಡಿಪ್ಲೀಟ್ ಆಗಿಬಿಟ್ಟಿದೆ, ತುಂಬ ಕಡಿಮೆ ಆಗಿಬಿಟ್ಟಿದೆ. ಇವಾಗ ನಾವು ಅದರದ್ದು ರಿಪ್ಲೇಸ್ಮೆಂಟ್ ಆಗಿ ನಿಮ್ಮ ದೇಹಕ್ಕೆ ಸೆಟ್ ಆಗೋ ಹಾಗೆ ನಾಡಿ ಪರೀಕ್ಷೆ ಮಾಡಿಬಿಟ್ಟು ಅದನ್ನು ಮೆಡಿಕೇಟೆಡ್ ಆಯಿಲನ್ನು ಯೂಸ್ ಮಾಡಿಬಿಟ್ಟು ಅದನ್ನು ಟ್ರೀಟ್ಮೆಂಟ್ ಕೊಡ್ತೀವಿ. ಯೂಶ್ವಲಿ ಇದು ಟ್ರೀಟ್ಮೆಂಟ್ ಫಾರ್ಟಿ ಫೈವ್ ಮಿನಿಟ್ಸ್ ಆಗಿರೋದ್ರಿಂದ ಸೆವೆನ್ ಡೇಸ್ ಮಿನಿಮಮ್ ಸಿಟ್ಟಿಂಗ್ಸ್ ಅಂತ ಹೇಳ್ತೀವಿ. ಇಷ್ಟು ಸಿಟ್ಟಿಂಗ್ಸಲ್ಲಿ ಒಂದಿಷ್ಟು ಕಂಪನ್ಸೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಅಥವಾ ನೀವು ಅಗ್ನಿಕರ್ಮ ಅಂತ ಬರುತ್ತೆ, ಆ ಒಂದಿಷ್ಟು ಸೈಟ್ಸ್ಗಳಿರುತ್ತೆ ಎಲ್ಲಿ ನಿಮಗೆ ನೋವಾಗ್ತಾ ಇದೆ ಆ ಮಾರ್ಕಿಂಗ್ಸ್ ಮಾಡಿಬಿಟ್ಟು ನಿಮಗೆ ರೆಸ್ಪೆಕ್ಟಿವ್ ನಿಮ್ಮ ಡಾಕ್ಟರ್ ಯಾರಿದ್ದಾರೆ ಪರ್ಟಿಕ್ಯುಲರ್ ಡಾಕ್ಟರ್ ನಿಮಗೆ ಅಲ್ಲಿ ಮಾರ್ಕಿಂಗ್ಸ್ ಮಾಡಿಬಿಟ್ಟು ಅಗ್ನಿಕರ್ಮ ಮಾಡ್ತಾರೆ. ಸೊ ಅದು ಎಷ್ಟು ಸಿಟ್ಟಿಂಗ್ಸ್ ಎಷ್ಟು ಅಂತ ಹೇಳಿ ನೀವು ನಿಮ್ಮ ಡಾಕ್ಟರ್ ಜೊತೆ ಕನ್ಸಲ್ಟ್ ಮಾಡ್ಬೋದು. ಇವಾಗ ನೀವೇನು ಮಾಡಬೇಕು, ಯಾವ ಥರ ಫುಡ್ ತಿನ್ನಬೇಕು, ಯಾವ ಥರ ಫುಡ್ ಅವಾಯ್ಡ್ ಮಾಡಬೇಕು. ನೀವು ಜಾಸ್ತಿ ಈ ಥರ ನೋವಿರಬೇಕಾದ್ರೆ ತುಂಬ ವಾಕ್ ಮಾಡೋಕ್ಕೆ ಹೋಗಬಾರ್ದು. ತುಂಬ ನೀವು ಆ್ಯಕ್ಟಿವಿಟೀಸ್ ಮಾಡಿದರೆ ಲುಬ್ರಿಕೇಷನ್ ಅಂತೀವಿ ಅಲ್ಲ, ಮೂಮೆಂಟ್ ಅಂತೀವಲ್ಲ, ಎರಡು ಮಧ್ಯ ಎರಡು ಇದು ಬೋನ್ಸ್ ಮಧ್ಯೆ ಘರ್ಷಣೆ ಜಾಸ್ತಿ ಆದಾಗ ತುಂಬ ನೋವು ಬರುತ್ತೆ. ಸೊ ಅದನ್ನು ನೀವು ಅವಾಯ್ಡ್ ಮಾಡಬೇಕು. ಎಲ್ಲಿ ತನಕ ನೀವು ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಿದ್ದೀರಾ, ಅಂಡರ್ ಟ್ರೀಟ್ಮೆಂಟ್ ಇದ್ದೀರಾ, ಅಲ್ಲಿವರೆಗೂ ನೀವು ಈ ಥರ ವಾತಕರ ಆಹಾರ ವಿಹಾರನ ಅವಾಯ್ಡ್ ಮಾಡಬೇಕು. ತುಂಬ ಗಾಳಿಯಲ್ಲಿ ಓಡಾಡೋದು, ತುಂಬ ಬಿಸಿಲಲ್ಲಿ ಓಡಾಡೋದು, ತುಂಬ ಡಸ್ಟ್ ಇದೆ, ಧೂಳು ಬರ್ತಾ ಇದೆ ಅಂಥ ಜಾಗದಲ್ಲಿ ಓಡಾಡೋದು, ಮತ್ತು ತುಂಬ ಜೋರು ಜೋರಾಗಿ ನೀವು ಮಾತಾಡ್ತಾ ಇದ್ದೀರಾ, ಗಲಾಟೆ ಮಾಡ್ತಾ ಇದ್ದೀರಾ ನಿಮ್ಮ, ಯಾಕಂದರೆ ಮಾನಸಿಕ ಮತ್ತು ದೈಹಿಕ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅದರಲ್ಲಿ ನಿಮ್ಮ ಫುಡ್ಡನ್ನು ಹೇಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನೀವು ಫಾರ್ ಎಕ್ಸಾಂಪಲ್ ಒಂದು ನಾನು ಎಕ್ಸಾಂಪಲ್ ಹೇಳ್ಕೊಡ್ತೀನಿ. ನೀವು ಈ ಕಡಲೆ ಬೀಜ ಇರುತ್ತಲ್ಲ, ಕಡಲೆ ಬೀಜದಿಂದ ತುಂಬ ವಾತ ಪ್ರಮೋಟ್ ಆಗುತ್ತೆ. ಯೂಶ್ವಲಿ ನೀವು ಮನೆಯಲ್ಲಿ ಎಲ್ಲದರಲ್ಲೂ ಪ ಉಪಯೋಗಿಸ್ತಿರ್ತೀರ, ಬಟ್ ನಿಮ್ಗೆ ಗೊತ್ತಾಗಲ್ಲ ಇದರಿಂದ ವಾತ ಜಾಸ್ತಿ ಆಗತ್ತೆ ಅಂತ ಹೇಳಿ. ಯಾರಿಗೆ ಯಾರಿಗೆ ಮಂಡೆ ನೋವಿದೆ, ಇವತ್ತಿಂದ ನೀವು ಈ ಕಡಲೆ ಬೀಜ ತಿನ್ನೋದನ್ನು ಸ್ಟಾಪ್ ಮಾಡಲೇಬೇಕಾಗತ್ತೆ. ಮತ್ತು ನೀವು ನೀರು ಕುಡಿಬೇಕಾದ್ರೆ ಸಹಜವಾಗಿ ನಿಂತ್ಕೊಂಡ್ಬಿಟ್ಟು ನೀರು ಕುಡಿತೀರಾ. ಸೊ ನಾವು ಯಾವತ್ತೂ ಕುತ್ಕೊಂಡ್ಬಿಟ್ಟೆ ನೀರು ಕುಡಿಬೇಕು. ಯಾಕಂದರೆ ಇದು ಕೇಳೋಕೆ ತುಂಬ ಸಿಂಪಲ್ ಆಗಿರುತ್ತೆ, ಬಟ್ ಯಾವಾಗ ಯಾವಾಗ ನಾವು ನಿಂತ್ಕೊಂಡ್ಬಿಟ್ಟು ಈ ನೀರು ಕುಡಿಯೋ ಪದ್ಧತಿ ಏನಿದೆ ಪ್ರಾಕ್ಟೀಸ್ ಮಾಡ್ತೀವಿ, ಒಂದು ಏಜ್ ಸರ್ಟನ್ ಏಜ್ ಬಂದಾಗ ನಿಮಗೆ ಗೊತ್ತಾಗತ್ತೆ. ಫಾರ್ಟಿ ಫಾರ್ಟಿ ಫೈವ್ ಆದಮೇಲೆ ಡಿಜನರೇಟಿವ್ ಚೇಂಜಸ್ ಸ್ಟಾರ್ಟ್ ಆಗಿರುತ್ತಲ್ಲ, ಆವಾಗ ಖಂಡಿತ ಇದು ಮಂಡೆ ನೋವು ಬಂದೇ ಬರುತ್ತೆ. ಬಟ್ ಅದರ ಬದಲು ನೀವು ಕುತ್ಕೊಂಡ್ಬಿಟ್ಟೆ ನೀರು ಕುಡಿಯೋ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಗೆ ಯಾವತ್ತೂ ಜೀವನದಲ್ಲಿ ಈ ಥರ ವಿಪರೀತ ಮಂಡೆ ನೋವಾಗಲಿ, ತುಂಬ ನೋವು ಅನುಭವಿಸೋದಾಗಲಿ ಆಗೋದೇ ಇಲ್ಲ.